ತುಂಬ ಖುಷಿ ಆಗ್ತಾ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಫಸ್ಟ್ ಸಿನಿಮಾನೇ ಇಷ್ಟು ಓಪನಿಂಗ್ ಸಿಗುತ್ತೆ ಅಂತ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ತುಂಬ ಇಷ್ಟಪಡ್ತಾ ಇದ್ದಾರೆ. ಕೆಲವೊಂದು ಅಮ್ಮಂದರು ಅಪ್ಪಂದರು ತಪ್ಕೊಂಡು ಅಳ್ತಾ ಇದ್ದಾರೆ ನಮ್ಮನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಯಿತು. ದಯವಿಟ್ಟು ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ಲ, ನೀವು ಎಲ್ಲರೂ ಹೋಗಿ ನೋಡಿ. ನಮಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗಿದ್ದೀವಿ ನಾವೆಲ್ಲರೂ. ಸಿನಿಮಾದಲ್ಲಿ ಎಲ್ಲನೂ ಇದ್ದರೆ ಕರುಣ್ ಅಂತ ಮಗ ಇರಬೇಕು, ಇದ್ದರೆ ಕಾವ್ಯ ಅಂತ ಮಗಳಿರಬೇಕು ಅಂತ, ಇದ್ದರೆ ಮಲ್ಲಿ ಅಂತ ಫ್ರೆಂಡ್ ಇರಬೇಕು. ತುಂಬ ಈ ಥರ ಚೆನ್ನಾಗಿ ಚೆನ್ನಾಗೆಲ್ಲ ಮಾತಾಡೋದಿದ್ದಾರೆ. ಆಮೇಲೆ ನಮ್ಮ ನಂಬರ್ ನಾರಾಯಣ್ ಸರ್ ಬಗ್ಗೆ ಅಂತೂ ನಂಬರ್ಗಳಲ್ಲೇ ಮಾತಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ದಯವಿಟ್ಟು ಕನ್ನಡ ಜನತೆ ಹೊಸಬ್ರು ಅಂತ ನೋಡಬೇಡಿ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಿನಿಮಾ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ. ಹೊಸಬ್ರು ಏನೋ ಮಾಡಿರ್ತಾರೆ ಅನ್ಕೋಬೇಡಿ, ಅಥವಾ ರಿವ್ಯೂ ಗಿವ್ಯೂ ಎಲ್ಲ ನೋಡಿ. ನಮಗೆ ಇನ್ನೊಂದು ಖುಷಿ ಏನಂದರೆ ಬುಕ್ ಮೈ ಶೋದಲ್ಲೂ ಟೆನ್ ಆಫ್ ಟೆನ್ ಸಿಕ್ಕಿದೆ, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಬೇಗ ಬೇಗ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಿಮ್ಗೆ ಕಂಪ್ಲೀಟ್ ಇಷ್ಟ ಆಗುತ್ತೆ. ಯಾರೂ ಕೂಡ ಮಿಸ್ ಮಾಡಬೇಡಿ, ಫ್ಯಾಮಿಲಿ ಜೊತೆನೇ ಬನ್ನಿ, ಇನ್ನೂ ಇಷ್ಟ ಆಗುತ್ತೆ ನಿಮಗೆ. Thank you.
Thank you so much. ತುಂಬ ಖುಷಿ ಆಗುತ್ತೆ, ಯಾಕಂದ್ರೆ ನಿನ್ನೆ ಭಾನುವಾರ ಮಾತ್ರ ಹೌಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಇವತ್ತು ಸೋಮವಾರ, ಇವತ್ತು ಸೋಮವಾರ ಕೂಡ ಆಲ್ಮೋಸ್ಟ್ ಥಿಯೇಟರ್ ಫುಲ್ ಆಗಿ ತುಂಬ ಖುಷಿ ಆಯಿತು. ಆಮೇಲೆ ಆ ಬಂದಂಥ ಎಲ್ಲ ಹುಡುಗರಿಂದ ಹಿಡಿದು ಫ್ಯಾಮಿಲಿ ಆಡಿಯನ್ಸ್ ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ರು. ಸೊ ನಾನು ನಿನ್ನೆನೂ ಕೂಡ ಹೇಳಿದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಇನ್ನೂ ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ. ಯಾಕಂದರೆ ಮುಂದೆ ಒಂದು ದಿನ ಅನ್ಕೊಂಡೇ ಅನ್ಕೋತೀರ ಥಿಯೇಟ್ರಲ್ಲಿ ಯಾಕೆ ನೋಡಿಲ್ಲ ಅಂತ. ಸೊ ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ, ಯಾಕಂದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೆ ಅಂತಲೇ ಮಾಡಿರುವಂಥ ಸಿನಿಮಾ ಇದು. ಥಿಯೇಟರ್ ತುಂಬ ಎಂಜಾಯ್ ಮಾಡ್ತಾರೆ, ಹಂಗೆ ಎಮೋಷನ್ಸ್ ಕೂಡ ಇದೆ. ದಯವಿಟ್ಟು ದಯವಿಟ್ಟು ಎಲ್ಲರೂ ಬಂದು ಆದಷ್ಟು ಬೇಗ ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you so much.
ಪೇರೆಂಟ್ಸ್ಗೆ ಅವ್ರ ಮಕ್ಕಳು ಫಸ್ಟ್ ರ್ಯಾಂಕ್ ತಂದಾಗ ಎಷ್ಟು ಖುಷಿ ಆಗುತ್ತೋ ಆ ಥರ ಇವತ್ತು ನಮಗೆಲ್ಲ ಖುಷಿ ಆಗಿದೆ. ಅದು ಏನಕ್ಕಾದರೆ ಆಡಿಯನ್ಸ್ ಎಲ್ಲ ಹೌಸ್ಫುಲ್. ನಮ್ಮ ಡೈರೆಕ್ಟರ್ ಹೇಳ್ದಾಗೆ ನಿನ್ನೆ ಹೌಸ್ಫುಲ್ ಆಯಿತು, ನಿನ್ನೆ ಸಂಡೇ. ಬಟ್ ಇವತ್ತು ವೀಕ್ ಡೇ, ವೀಕ್ ಡೇ ಅದನ್ನು ಹೌಸ್ಫುಲ್ ಆಗಿದೆ. ಮುಂಚೆ ನಾನು ಕೆಲವೊಂದು ಹೊಸ ಸಿನಿಮಾಗಳನ್ನ ಹೊಸಬ್ರು ಅಂತ ಹೋಗಿರಲಿಲ್ಲ, ನಾನು ಮಿಸ್ ಮಾಡ್ಕೊಂಡಿದ್ದೆ. ಓ ಟಿ ಟಿ ಬಂದಮೇಲೆ ನನಗೆ ರಿಗ್ರೆಟ್ ಫೀಲ್ ಆಗಿದ್ದು ಉಂಟು. ಆ ಥರ ಫೀಲ್ ಯಾವತ್ತು ನೀವು ಮಾಡ್ಕೋಬೇಡಿ. ತುಂಬ ಚೆನ್ನಾಗಿದೆ ಸಿನಿಮಾ. ಇದರಲ್ಲಿ ಒಂದು ವಲ್ಗಾರಿಟಿ ಇಲ್ಲ ಆ್ಯಂಡ್ ಯಾವುದೇ ರೀತಿಯಾದಂಥ ಏನೋ ಬ್ಯಾಡ್ ವರ್ಡ್ಸ್ ಅಲ್ಲಿ ಏನೂ ಇಲ್ಲ. It's a pure emotional based movie. Family ಸಮೇತ ಕೂತ್ಕೊಂಡು ನೋಡೋಂಥ ಮೂವಿ ಇದು. ನಮ್ಮ ಸಿನಿಮಾ ಅಂತ ನಾನು ನಿಮ್ಗೆ ಯಾರಿಗೂ ಹೇಳ್ತಾ ಇಲ್ಲ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಅವಾಗ ಹೇಳಿ. ಖಂಡಿತ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. Thank you.
ಈ ಮೂವಿ ಮಾಡಿದ್ದು ಫ್ಯಾಮಿಲಿಗೋಸ್ಕರ, ಮುಂಚೆ ಥರ ಎಲ್ಲ ಫ್ಯಾಮಿಲಿ ಥಿಯೇಟ್ರಿಗೆ ಬಂದು ಮೂವಿ ನೋಡಲಿ ಅಂತ. ಸೊ ಇಲ್ಲಿ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಯಿತು. ಇದೇ ಥರ ಮತ್ತೆ ಎಲ್ಲರೂ ಬರಲಿ, ಮೂವಿ ನೋಡಲಿ ಅಂತ ಅನ್ಕೊತೀನಿ.
Yes ma'am, thank you. Yes,
ನಮ್ಮ ನಾರಾಯಣ
ನಂಬರ್ ನಾರಾಯಣ.
ಮೇಜರ್ಲಿ ಈ ಜೊತೆಯಾಗಿ ಹಿತವಾಗಿ ಸಿನಿಮಾ ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬ ಕನೆಕ್ಟ್ ಆಗ್ತಾ ಇದೆ. ಈಗ ತಾನೇ ಒಂದಷ್ಟು ಕ್ರೌಡ್ ಬಂದಿತ್ತು ಕಾಲೇಜ್ ಸ್ಟೂಡೆಂಟ್ಸು, ಒಂದು ಅರ್ಧ ಗಂಟೆ ಬಿಡಲೇ ಇಲ್ಲ, ಎಲ್ಲರನ್ನೂ ತಪ್ಕೊಂಡು ಕೂಗಾಡಿ ಅವರವರೇ ಜಾಲಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಒಂದಷ್ಟು ತರಲೆ ಮಾಡ್ಕೊಂಡು, ಅಂದರೆ ಸಿನಿಮಾ ಆ ರೀತಿಯಾಗಿ ಕನೆಕ್ಟ್ ಆಗ್ತಾ ಇದೆ. ಮೇಜರ್ಲಿ ಆ ಲವ್ ಎಮೋಷನು ತುಂಬ ಕಾಲೇಜ್ ಸ್ಟೂಡೆಂಟ್ಸ್ ಕನೆಕ್ಟ್ ಆಗ್ತಾ ಇದೆ. ಪ್ಲಸ್ ನನ್ನ ಪಾತ್ರನೂ ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ. ನಂಬರ್ ನಾರಾಯಣ ಪಾತ್ರನೂ ಕೂಗಾಕೊಂಡು ಎಲ್ಲ ಪ್ರತಿಯೊಬ್ಬರ ಹೆಸರು ಎಲ್ಲರೂ ಕೂಗ್ಕೊಂಡು ಬಂದರು. ಅಂದರೆ ಅಷ್ಟು ಎಮೋಷ್ನಲಿ ಅವ್ರಿಗೆ ಹತ್ರವಾಗಿರೋದಕ್ಕೆ, ಕನೆಕ್ಟ್ ಆಗಿರೋದಕ್ಕೆ ಅಷ್ಟೆಲ್ಲ ಎಂಜಾಯ್ ಮಾಡ್ಕೊಂಡು ಪ್ರತಿಯೊಬ್ಬರ ಹೆಸರು ಕೂಗು ಕೂಗಿದ್ದಾರೆ. ಹೀರೋ ಹೆಸರು, ಹೀರೋಯಿನ್ ಹೆಸರು, ಮಲ್ಲಿ ಹೆಸರು, ನನ್ನ ಹೆಸರು, ಮತ್ತು ವಿನಾಯಕ್ ಅವ್ರ ಹೆಸರು, ಪ್ರತಿಯೊಬ್ಬರ ಹೆಸರು ಕೂಗಿದಾರೆ. ಅಂದರೆ ಅವ್ರಿಗೆ ಸ್ಕ್ರೀನ್ ಮೇಲೆ ನಮ್ಮ ಪಾತ್ರಗಳು ತುಂಬ ಹತ್ರವಾಗಿದೆ ಅಂತ ಹತ್ರ.
ಅರ್ಥ. ಸೊ ನಿಮಗೂ ಸಹ ಪ್ರತಿಯೊಂದು ಪಾತ್ರಗಳು ಸಹ ತುಂಬ ಕನೆಕ್ಟ್ ಆಗುತ್ತೆ. ಆ, ಹೇಳ್ದಂಗೆ, ನಿತಿನ್ ಹೇಳ್ದಂಗೆ ಹೊಸಬ್ರು ಅಂತ ನೋಡೋಕೆ ಹೋಗ್ಬಿಡಿ, ತುಂಬ ಕ್ವಾಲಿಟಿಯಾಗಿ. ಯಾಕಂದರೆ ನಮ್ಮ ಡೈರೆಕ್ಟರ್ ಸರ್ ಬಂದು ಒಬ್ಬ ಬೇಸಿಕಲಿ ಒಬ್ಬ ಎಡಿಟರು, ತುಂಬ ಸಿನಿಮಾಗಳಿಗೆ ಎಡಿಟರ್ ಆಗಿ ವರ್ಕ್ ಮಾಡಿರುವಂಥವ್ರು. ಸೊ ಹಾಗಾಗಿ ಆ ಕ್ವಾಲಿಟಿ ಎಲ್ಲೂ ಮಿಸ್ ಮಾಡಿಲ್ಲ. ಮತ್ತು ತುಂಬ ಸಾಂಗ್ಸ್ ಎಲ್ಲ ಮಾಡಿದ್ರು, ಆಲ್ಬಮ್ ಸಾಂಗ್ಸ್ನೆಲ್ಲ ತುಂಬ ಕ್ವಾಲಿಟಿಯಾಗಿ ಮಾಡಿ ಅದೆಲ್ಲ ಸಾಂಗ್ಸ್ ಎಲ್ಲ ಹಿಟ್ಟಾಗಿತ್ತು. ಸೊ ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂಥ ಟೀಮೇ. ಸೊ ಮಿಸ್ ಮಾಡ್ಕೊಬೇಡಿ. ಫ್ಯಾಮಿಲಿ ಎಮೋಷನ್ ಇದೆ, ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. ಆ, ದಯವಿಟ್ಟು ಮಿಸ್ ಮಾಡದೆ ಬಂದು ನೋಡಿ, ಥಿಯೇಟ್ರಲ್ಲೇ ನೋಡಿ. Thank you so much. Thank you.
Kannada cinema ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ, ಹೊಸಬರನ್ನ ಬೆಳೆಸಿ.
Vinayak bro ಮಾತಾಡಿ.
ತುಂಬಾ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಒಂದು ಯಾರ್ಯಾರು ವಿಡಿಯೋ ನೋಡ್ತಾ ಇದೀರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಒಂದು ಸಲ ಒಬ್ಬರೇ ಬಂದು ನೋಡಿ, ಆಮೇಲೆ ಮನೆಯವ್ರನ್ನ ಕರ್ಕೊಂಡ್ ಬರ್ತೀರಿ. ಅದಕ್ಕೆ ನಾನು ಗ್ಯಾರಂಟಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಎಲ್ರಿಗೂ ನಮಸ್ಕಾರ.
ಹಾಂ, right right.
ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರು, ನಿಮಗೆ ಮೊದಲಿಗೆ ಆಗಿ ತುಂಬ thanks, ನೀವೆಲ್ಲ ಬಂದಿದ್ದೀರಾ. ನಿಮ್ಮಿಂದಾನೇ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಇವತ್ತು ನೀವು ಹೇಗಿತ್ತು ಅಂತ ಪ್ರತಿ ಪ್ರ ಪ್ರ- ಎಲ್ರದ್ದು ರೆಸ್ಪಾನ್ಸ್ ಹೇಗಿತ್ತು ಅಂತ ನೋಡಿದ್ರಿ. ಆ್ಯಕ್ಚುಲಿ ನಮಗೂ ಒಂದೊಂದು ದಿನ ಕನ್ಫ್ಯೂಸ್ ಆಗ್ತಾಯಿದೆ. ನಿನ್ನೆ ನಾವು ಅಂದ್ಕೊಂಡು ಫ್ಯಾಮಿಲಿ ಆಡಿಯನ್ಸಿಗೆ ತುಂಬ ಕನೆಕ್ಟ್ ಆಗ್ತಾ ಇದೆ ಇದು. ನಿನ್ನೆ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದುಬಿಟ್ಟು ಇಲ್ಲ ತುಂಬ ಚೆನ್ನಾಗಿದೆ, ಆ, ನನಗೆ ಅಪ್ಪ ಮಗನ ಸೆಂಟಿಮೆಂಟ್ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ರು. ಇವತ್ತು ನೋಡಿದ್ರೆ ಒಂದಿಷ್ಟು ಕಾಲೇಜ್ ಹುಡುಗರು, ಎಸ್ಪೆಷಲಿ ನಮ್ಮ ನಂಬರ್ ನಾರಾಯಣ ಮತ್ತು ಮಲ್ಲಿ ಕ್ಯಾರೆಕ್ಟ್ರು, ಇವು ಕಾವ್ಯ ಕ್ಯಾರೆಕ್ಟರ್ ಎಲ್ಲ ಹೆಸರು ಕೂಗ್ತಾ ಇದ್ದಾರೆ. ನಮ್ಮ ಹೀರೋ ಸರ್ ಎಲ್ಲ ಎಲ್ ಹೆಸರು ಹೆಸರು ಕೂಗ್ಬಿಟ್ಟು ಜೈಕರ್ ಹಾಕೋ ಥರ ಇತ್ತು. ನೋಡೋಕ್ಕೆಲ್ಲ ತುಂಬ ಖುಷಿ ಆಯಿತು ಅದು. ಆ, ಮುಖ್ಯವಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೃಷ್ಣಣ್ಣ ನಮ್ಮ ಡೈರೆಕ್ಟರ್ ಸರ್ ತುಂಬ ಒಂದು ಅಚ್ಚುಕಟ್ಟಾಗಿ ಸಿನಿಮಾ ಕಟ್ಕೊ ಕೊಟ್ಟಿದ್ದಾರೆ. ಅವರೊಂದು ಮಾತು ಹೇಳಿದ್ರು ಆವಾಗಲೇ ಕೆಳಗಡೆ ಬರಬೇಕಾದ್ರೆ, ಸಿನಿಮಾನ ಜಜ್ಮೆಂಟ್ ಇಲ್ಲದೆ ಒಂದು ಇನ್ನೋಸೆನ್ಸ್ ಇಟ್ಕೊಂಡು ನೋಡಿದ್ರೆ ಖಂಡಿತ ಇಷ್ಟ ಆಗುತ್ತೆ ಅಂತ. ನನಗೆ ಹೌದು ಅಂತ ಅನಿಸ್ತು. ಎಲ್ಲರೂ ಜಜ್ಮೆಂಟ್ ಒಂದು ನಾವು ಸಿನಿಮಾದವರು ಇದ್ದರು ಸುಮಾರು ಸರಿ ನಾವು ಇದು ಹೀಗೆ ಹೀಗೆ ಇರ್ಬೇಕಾಯ್ತು, ಹಾಗಿರ್ಬೇಕಾಯ್ತು ಅಂತ ಒಂದು ಇನ್ನೋಸೆಂಟ್ ಸೋಲ್ಸ್ ಬಂದು ನೋಡಿದಾಗ, ಇವತ್ತು ಆ ಪ್ರತಿಕ್ರಿಯೆ ನೋಡಿದಾಗ ತುಂಬ ಖುಷಿ ಆಯಿತು. ಸೊ ದಯವಿಟ್ಟು ಈ ನಿಮ್ಮ ಮೂಲಕ ಇನ್ನೊಂದಿಷ್ಟು ಜನಗಳಿಗೆ ತಲುಪಲಿ. ಸಿನಿಮಾ ಬಂದಿರೋರು ಅವರು ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ನಿಮ್ಮ ಕುಟುಂಬದವ್ರನ್ನು ಕರೆತನ್ನಿ, ಸಿನಿಮಾ ಗೆಲ್ಲಿಸಿ. Thank you.
Thank you sir, thank you so much.